ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಅಕ್ಕನ ಮನೆಗೆ ಬಂದಿದ್ದೀನಿ. ಸೊ ಅಕ್ಕನ ಮನೆಯಲ್ಲಿ ಹಲಸಿನ ಮರ ಕಂಡ ತಕ್ಷಣ ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಅಕ್ಕ ಏನು ಹೇಳಿದ್ರು, ಹಲಸಿನಕಾಯಿಯಿಂದ sole kochchalu ಅಂತ ಮಾಡ್ತೀವಿ ನಮ್ಮ ಕಡೆಗೆ, ಸೊ ಅದನ್ನು ಮಾಡಿ ತೋರಿಸೋಣ, ಚೆನ್ನಾಗಿರುತ್ತೆ, ತುಂಬ ಜನರಿಗೆ ಅದು ಗೊತ್ತಿರಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅಕ್ಕ ಇವತ್ತು ನಿಮಗೆ ಸೊಳೆ ಕೊಚ್ಚಲನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಾಗುತ್ತೆ ಇದು, ಹಳ್ಳಿ ಕಡೆದು ಒಂದು ಅಡುಗೆ ಅಂತ ಹೇಳ್ಬೋದು. ಸೊ ನೋಡೋಣವಾ ಹೇಗೆ ಮಾಡೋದು, ಏನು ಏನೇನೆಲ್ಲ ಸ್ಟೆಪ್ಗಳಿವೆ ಹೇಳೋದನ್ನು ನೋಡ್ತಾ ಹೋಗೋಣವಾ.
ಇದೇ ಮರದಿಂದ ಈಗ ಹಲಸಿನಕಾಯಿನ ಕೊಯ್ಕೊಂಡು ಹೋಗಿ ಅದನ್ನು ಬಿಡಿಸ್ಬಿಟ್ಟು ಈ ರೀತಿ ಒಂದು ಸ್ವೀಟ್ sole kochchalu ಹೇಗೆ ಮಾಡಬೇಕು ಹೇಳೋದನ್ನು ನೋಡ್ತಾ ಹೋಗೋಣ. ಇದು ತುಪ್ಪದ ಜೊತೆ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗಾಗಲೇ ನಾನು ಹಲಸಿನಕಾಯಿಂದ ಮಾಡುವಂಥ ಸಾಕಷ್ಟು ರೀತಿಯ ರೆಸಿಪಿಗಳನ್ನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ನೋಡಿ, ಹಲಸಿನಕಾಯಿನೆಲ್ಲ ಬಿಡಿಸ್ಬಿಟ್ಟು ಒಂದು ಬೌಲ್ ಆಗುವಷ್ಟು ಹಲಸಿನಕಾಯಿ ತೊಳೆನ ತೊಗೊಂಡಿದ್ದೀನಿ. ಮತ್ತು ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ಈ ರೀತಿ ಚಿಕ್ಕ ಚಿಕ್ಕ ಹೋಳಾಗಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಅಕ್ಕ ಈಗ ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ಸ್ಟೋವ್ ಮೇಲೆ ಇಟ್ಬಿಟ್ಟು ಸ್ಟೋವ್ ಆನ್ ಮಾಡಿ ಅದಕ್ಕೆ ಈಗ ಎಷ್ಟು ನೀರು ಅಂದರೆ ಅದೆಲ್ಲ ಮುಳುಗಿ ಚೆನ್ನಾಗಿ ಬೇಯಬೇಕಪ್ಪ, ಅಷ್ಟರವರೆಗೆ ಎರಡು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದಾರೆ. ಮೀಡಿಯಮ್ ಫ್ಲೇಮ್ ಮಾಡಿ ಇದನ್ನು ಬೇಯೋದಕ್ಕೆ ಅಂತ ಇಟ್ಕೊಳ್ಳಿ. ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ಇದನ್ನು ಬಾಯ್ಲ್ ಆಗೋದಕ್ಕೆ ಬಿಡಿ. ಒಂದು ಹತ್ತು ನಿಮಿಷಕ್ಕೇ ಚೆನ್ನಾಗಿ ಇದು ಬಾಯ್ಲ್ ಆಗಿ ಬೆಂದ್ಕೊಳ್ಳುತ್ತೆ. ಸಾಫ್ಟಾಗಿ ಈ ರೀತಿ ಬೇಯಿಸ್ಕೊಳ್ಳಿ. ಆ್ಯಕ್ಚುಲಿ ಇದನ್ನು ಒಂದು ವರ್ಷದವರೆಗೆ ಅಂದರೆ ಸೊಳೆ ಏನು ತೋರಿಸ್ದೆ ಅಲ್ವಾ ಫಸ್ಟ್ ನಾನು, ಅದನ್ನು ಒಂದು ವರ್ಷದವರೆಗೆ ಉಪ್ಪು ನೀರಲ್ಲಿ ನೆನೆಸಿಟ್ಬಿಟ್ಟು ಸ್ಟೋರ್ ಮಾಡ್ತಾರೆ, ಅದರಿಂದ ಕೂಡ ಮಾಡ್ತಾರೆ. ಇವತ್ತು ನಾನು ಫ್ರೆಶ್ ಆಗಿರುವಂಥದ್ರಿಂದ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಹಾಗೆ ನೀರೆಲ್ಲ ಬಸ್ಕೊಳ್ಬೇಕು, ಅದು ಈ ರೀತಿ ಹೋಳು ಮಾತ್ರ ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ಸ್ಟೋವ್ ಆನ್ ಮಾಡಿಬಿಟ್ಟು ಪುನಃ ಇನ್ನೊಂದು ಪಾತ್ರೆನ ಇಟ್ಕೊಳ್ತಾ ಇದ್ದಾರೆ. ಸೊ ನೀರೆಲ್ಲ ಚೆನ್ನಾಗಿ ಒರೆಸ್ಕೊಂಡ್ಬಿಡಿ ಒಂದ್ಸರಿ. ಆಮೇಲೆ ಈಗ ಬೇಯಿಸಿ ಏನು ರೆಡಿ ಮಾಡ್ಕೊಂಡಿದ್ದೀವಿ ಅಲ್ವಾ, ಅದನ್ನು ಎತ್ತಿಟ್ಕೊಳ್ಳಿ. ಮತ್ತು ಈ ಪಾತ್ರೆಗೀಗ ಒಂದು ನಾಲ್ಕೈದು ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದಾರೆ. ಮತ್ತು ಅದಕ್ಕೇನೆ ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದಾರೆ. ಸೊ ತುಪ್ಪ ಮತ್ತು ಬೆಲ್ಲನ ಹಾಕ್ಕೊಂಡಿದ್ದಾರೆ. ಇದನ್ನು ಈಗ ಒಂದ್ಸರಿ ಬಾಯ್ಲ್ ಆಗೋದಕ್ಕೆ ಅಂತ ಇಟ್ಕೊಳ್ಬೇಕು. ಮಾಡೋದು ತುಂಬ ಸುಲಭ. ಹಾಗೆ ಕಾಲು ಕಪ್ ಆಗುವಷ್ಟು ಸಕ್ಕರೆನ ಕೂಡ ಹಾಕ್ಕೊಂಡಿದ್ದಾರೆ. ಸೊ ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲ, ಹಾಗೆ ಕಾಲು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದಾರೆ. ಎರಡೇ ಎರಡು ಚಮಚ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದಾರೆ. ಈಗ ಚೆನ್ನಾಗಿ ಇದನ್ನು ಬೆಲ್ಲ ಎಲ್ಲ ಕುದಿ ಕುದಿಯಾಗಿ ಬಾಯ್ಲ್ ಆಗೋದಕ್ಕೆ ಸ್ಟಾರ್ಟ್ ಆದಮೇಲೆ ಅದಕ್ಕೆ ಈಗ ಬೇಯಿಸಿ ರೆಡಿ ಮಾಡ್ಕೊಂಡಿರೋಂತಹ ಸೊಳೆ ಕೊಚ್ಚಲೇನಿದೆ ಅಲ್ವಾ, ಅದನ್ನು ಸೇರಿಸ್ಕೊಳ್ತಾ ಇದ್ದಾರೆ. ಆ್ಯಕ್ಚುಲಿ ನಿಮ್ಗೆ ಯಾರಿಗಾದರೂ ನಾವು ಒಂದು ವರ್ಷದವರೆಗೆ ಹಲಸಿನಕಾಯಿನ ಹೇಗೆ ಸ್ಟೋರ್ ಮಾಡ್ಕೊಳ್ಬೇಕು ಹೇಳೋದು ಬೇಕಿದ್ದರೆ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೋಸ್ಕರ ಆ ರೆಸಿಪಿಯನ್ನು ಕೂಡ ತೋರಿಸ್ಕೊಡ್ತೀನಿ, ಓಕೆನಾ. ಆಮೇಲೆ ಸ್ವಲ್ಪನೇ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದಾರೆ. ಅಕ್ಕ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಈಗಾಗಲೇ ನಾನು ಬೇರೆ ಬೇರೆ ರೀತಿಯ ಅಡುಗೆಗಳನ್ನು ಪೋಸ್ಟ್ ಮಾಡಿದ್ದೀನಿ, ಅಕ್ಕ ಮಾಡುವಂಥ ಅಡುಗೆಗಳನ್ನು. ಡಿಸ್ಕ್ರಿಪ್ಷನ್ನಲ್ಲಿ ಕೆಲವಷ್ಟು ಲಿಂಕನ್ನು ಹಾಕಿರ್ತೀನಿ, ಅಥವಾ ನೀವು ನನ್ನ ಚಾನಲ್ನ ಕಯಮ್ಮಾಗಿ ನೋಡ್ತಾ ಇದ್ದರೆ ಅದರಲ್ಲಿ ಕೂಡ ನೋಡ್ಕೊಳ್ಬೋದು. ಹಾಗೆ ಒಂದು ಕಪ್ ಆಗುವಷ್ಟು ಫ್ರೆಶ್ ಆಗಿ ತುರ್ಕೊಂಡಿರೋಂಥ ತೆಂಗಿನಕಾಯಿನ ಸೇರಿಸ್ಕೊಂಡಿದ್ದಾರೆ. ಚೆನ್ನಾಗಿ ಮಿಕ್ಸ್ ಮಾಡಿ ಬಾಯ್ಲ್ ಆಗೋದಕ್ಕೆ ಅಂತ ಇಟ್ಕೊಳ್ಳಿ. ಹಾಗೆ ಈ ಕಡೆಗೆ ಒಂದು ನಾಲ್ಕೈದು ಏಲಕ್ಕಿನ ತೊಗೊಂಡಿದ್ದಾರೆ ಮತ್ತು ಒಂದು ನಾಲ್ಕು ಲವಂಗನ ತೊಗೊಂಡಿದ್ದಾರೆ. ಅದನ್ನು ಜಸ್ಟ್ ಒಂದು ಸಾರಿ ಕುಟ್ಬಿಟ್ಟು ಜಸ್ಟ್ ಕ್ರಷ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದಾರೆ. ಪರಿಮಳ ಚೆನ್ನಾಗಿರುತ್ತೆ ಅಲ್ವಾ, ಘಮ ಚೆನ್ನಾಗಿ ಬರುತ್ತೆ ಲವಂಗ ಮತ್ತು ಏಲಕ್ಕಿನ ಸೇರಿಸ್ಕೊಂಡ್ರೆ. ಚೆನ್ನಾಗಿ ಇದನ್ನು ಬಾಯ್ಲ್ ಮಾಡ್ಕೊಳ್ಬೇಕು, ಓಕೆನಾ. ಎಷ್ಟರವರೆಗೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಇದು ಬಾಯ್ಲ್ ಆಗಿ ಆಗಿ ಏನಾಗುತ್ತೆ, ಅದು ಗಟ್ಟಿ ಆಗ್ತಾ ಬರುತ್ತೆ ನೋಡಿ, ಬೆಲ್ಲ ಎಲ್ಲ ಹೀರ್ಕೊಂಡು ಸ್ವಲ್ಪ ಗಟ್ಟಿ ಆಗುತ್ತೆ. ಈ ಹದ ಈಗ ನೋಡ್ತಾ ಇದ್ದೀರಿ ಅಲ್ವಾ, ಈ ಹದಕ್ಕೆ ಬಂದ ಮೇಲೆ ಸ್ಟವ್ ಆಫ್ ಮಾಡ್ಕೊಂಡ್ಬಿಡಿ. ಯಾಕೆಂದರೆ ಅದು ತಣ್ಣಗಾದ್ಮೇಲೆ ಪುನಃ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ, ಜಿಗುಟಾಗಿ ಬರುತ್ತೆ. ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ ವಾವ್ ಏನಂತೀರ, ಖಂಡಿತ ಒಮ್ಮೆ ಮಾಡಿ ತಿಂದು ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ, ಓಕೆನಾ. ಆಮೇಲೆ ನೋಡಿ ಒಂದು ಪ್ಲೇಟ್ಗೆ ಈಗ ಸರ್ವ್ ಮಾಡ್ತಾ ಇದ್ದಾರೆ. ಇವತ್ತಿನ ಈ ಸ್ವೀಟ್ sole kochchalu ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಗೊತ್ತೇ ಇದೆ ಅಲ್ವಾ, take care, thank you for watching.